ನಿಮ್ಮ ತಾಯಿ ಮುಹೂರ್ತ ಕ್ಲಾಪ್ ಮಾಡಿದ್ರು, ಎಷ್ಟು ಖುಷಿ ಆಯ್ತು ಸರ್?
ಈ ಮಕ್ಕಳಿಗೆ ಹೆತ್ತವರೇ ದೇವರಲ್ಲ, ಅದರಲ್ಲೂ ತಾಯಿ ಅಂದರೆ ಗಂಡು ಮಕ್ಕಳಿಗೆ ಫೇವ್ರೇಟು.
ಲಕ್ಷ್ಮೀಪುತ್ರ ಅಂದ ತಕ್ಷಣ ದುಡ್ಡು ನೆನಪಾಗುತ್ತೆ. ಸೊ ನಿಮಗೆ ದುಡ್ಡು ಎಷ್ಟು ಇಂಪಾರ್ಟೆಂಟ್?
ಪ್ರತಿಯೊಬ್ಬರು ದುಡ್ಡು ಇಂಪಾರ್ಟೆಂಟೆ, ಯಾರಿಗೆ ಅದು ದುಡ್ಡಿಲ್ಲ ಅಂದರೆ ಏನಾಗಲ್ಲ ಅಲ್ಲ.
ನಿಮ್ದು ರಾಕಿ ಭಾಯ್ ಯಶ್ ಸರ್ ಕಾಂಬಿನೇಷನ್ ಮತ್ತೆ ಯಾವಾಗ ಬರುತ್ತೆ?
ಈಗ ಅವರು ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ಗೆ ಹೋಗ್ಬಿಟ್ಟಿದ್ದಾರೆ. ಸೊ ಆ ಥರದ ಸಿನಿಮಾಗಳಲ್ಲಿ ನಮ್ಮಂಥವ್ರ ಕ್ಯಾರೆಕ್ಟರ್ 100% ಇರಲ್ಲ ಅನ್ಕೊಂತೀನಿ. ನನಗೂ ಅಂತೂ ಖುಷಿ ಇದೆ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ.
chikkanna ಅವರ ನಿಮ್ ಹೇರ್ ಸ್ಟೈಲ್ ಚೇಂಜ್ ಆಗಲ್ವಾ?
ಅಲ್ಲ, ನಂದಲ್ಲ, ಕರ್ಲಿ ಹೇರ್ ಇರೋರು ಯಾರ ಹೇರ್ ಸ್ಟೈಲು ಚೇಂಜ್ ಆಗಲ್ಲ.
ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಅದೇ ರೀತಿ ತಾಯಿ ಆಶೀರ್ವಾದ ಇಲ್ಲದೆ ಮಕ್ಕಳು ಬೆಳೆಯೋಕೆ ಸಾಧ್ಯನೇ ಇಲ್ಲ. ಸದ್ಯಕ್ಕೆ chikkanna ಅವರ ಹೊಸ ಸಿನಿಮಾ ಸೆಟ್ ಇರುವಂಥದ್ದು, ಅಂದ್ರೆ ಮುಹೂರ್ತ ಆಗಿದೆ ಸಿನಿಮಾಕ್ಕೆ ಲಕ್ಷ್ಮೀಪುತ್ರ ಅಂತ. ತಾಯಿ ಲಕ್ಷ್ಮೀನೇ ಸಾಕ್ಷಾತ್ ಬಂದು ಅವರು ಆಶೀರ್ವಾದ ಮಾಡ್ದಂಗಿತ್ತು. ನಿಮ್ಮ ತಾಯಿ ಆಶೀರ್ವಾದ ಮಾಡಿದಂತಹ ಸಿನಿಮಾ ಅಂದ್ರೆ ಮುಹೂರ್ತ ಕ್ಲಾಪ್ ಮಾಡಿದ್ರು, ಎಷ್ಟು ಖುಷಿ ಆಯ್ತು ಸರ್?
ಅಲ್ಲ, ಖಂಡಿತವಾಗ್ಲು ನಮ್ಮ ಪ್ರೊಡ್ಯೂಸರ್ ತಾಯಿ ನಮ್ಮ ತಾಯಿ. ಈ ಮಕ್ಕಳಿಗೆ ಹೆತ್ತವರೇ ದೇವರಲ್ಲ, ಅದರಲ್ಲೂ ತಾಯಿ ಅಂದರೆ ಗಂಡು ಮಕ್ಕಳಿಗೆ ಫೇವ್ರೇಟು. ಸೊ ಲಕ್ಷ್ಮೀಪುತ್ರಾಗೆ ಲಕ್ಷ್ಮಿ ಎಂದರು ಕ್ಲಾಪ್ ಮಾಡಿದ್ರು. ಜೊತೆಗೆ ನಮ್ಮ ಅರ್ಜುನ್ ಗುರೂಜಿಯವರ ಆಶೀರ್ವಾದನೂ ಸಿಕ್ತು. ಸೊ ಖುಷಿ ಆಗುತ್ತೆ, ನಮ್ಮ ತಾಯಿ ಅಂದರು ಬಂದು ಕ್ಲಾಪ್ ಮಾಡೋದು ಅದೇನೋ ಒಂಥರ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಹೇಳ್ಕೊಳಕ್ಕಾಗಲ್ಲ, ಅಷ್ಟಂತೂ ಖುಷಿ ಇದೆ.
ಸರಿ ಸುಮಾರು 15 ವರ್ಷಕ್ಕೂ ಹೆಚ್ಚಾಯ್ತು ನೀವು ಸಿನಿಮಾ ಇಂಡಸ್ಟ್ರಿಗೆ ಬಂದು. ಎಲ್ಲವನ್ನು ಕಲ್ತಿರ್ತೀರ, ಸಿನಿಮಾ ಪ್ರಾಜೆಕ್ಟ್ ಸ್ಕ್ರಿಪ್ಟ್ಗಳನ್ನ ಯಾವ ರೀತಿ ಚೂಸ್ ಮಾಡಬೇಕು, ಯಾವ ಹಾದಿನಲ್ಲಿ ಬಂದಿದ್ದೀನಿ ಅನ್ನುವಂಥದ್ದು. ಈಗ ಚೇಂಜಸ್ ಆಗಿರುವಂಥದ್ದು ಏನೇನು ನೀವು ಸ್ಕ್ರಿಪ್ಟ್ ಚೂಸ್ ಮಾಡಬೇಕಾದ್ರೆ?
ಇದರಲ್ಲಿ ಏನಂದ್ರೆ, ಈಗ ಉಪಾಧ್ಯಕ್ಷ ಅದು ನಾವೇನು ಮಾಡಿದ್ವಿ ಅದು out and out comedy. So ಅದು ಇದರಲ್ಲಿ ಅದರಲ್ಲಿ ಫ್ಯಾಮಿಲಿ ಎಲಿಮೆಂಟ್ ಸ್ವಲ್ಪ ಕಡಿಮೆ ಇತ್ತು. ಇದರಲ್ಲಿ ಫ್ಯಾಮಿಲಿ ಎಲಿಮೆಂಟ್ಸ್ ಯಾಕೆಂದರೆ ಇತ್ತೀಚೆಗೆ ಫ್ಯಾಮಿಲಿ ಚಿತ್ರಗಳು ಕಡಿಮೆ ಇದ್ದಾವೆ, ಎಲ್ಲ ಮಾಸ್ ಆ ಥರದ್ದು ಜಾಸ್ತಿ ಇರೋದ್ರಿಂದ ಫ್ಯಾಮಿಲಿ ಎಲಿಮೆಂಟ್ಸ್ ಇರೋ ಚಿತ್ರಗಳನ್ನ ನೋಡ್ತಾರೆ ಅನ್ನೋದೊಂದು ಕನಸಿದೆ. ಸೊ ಹಂಗಾಗಿ ಇದರಲ್ಲಿ ಕಾಮಿಡಿ ಬಿಟ್ಟು ಹೋಗಲ್ಲ, ಅದು ಇದ್ದೇ ಇರುತ್ತೆ. ಯಾಕೆಂದ್ರೆ ನಾನು ನೋಡೋಕೆ ಬರೋದೇ ಕಾಮಿಡಿ ಇರುತ್ತೆ ಅಂತ. ಕಾಮಿಡಿ ಜೊತೆಗೆ ಒಂದು ಫ್ಯಾಮಿಲಿ ಎಮೋಷನ್ಸ್, ಲವ್ವು ಅದೆಲ್ಲ ಇದ್ದೇ ಇರುತ್ತೆ. ಫ್ಯಾಮಿಲಿಗೆ ಜಾಸ್ತಿ ಒತ್ತು ಕೊಟ್ಟಿದ್ದೀವಿ ಕಥೆನಲ್ಲಿ.
ಕಂಗ್ರ್ಯಾಚುಲೇಷನ್ಸ್, ಚೂಮಂತ ಸಿನಿಮಾ ಇನ್ನೂ ಥಿಯೇಟ್ರಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನಿಮ್ಮ ಹಾಗೂ ಶರಣ್ ಅವರ ಕಾಂಬಿನೇಷನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ ಜನರು. ಮತ್ತೊಮ್ಮೆ ಪ್ರೂವ್ ಮಾಡಿದ್ರಿ ಇಬ್ರು ಏನು ಬ್ಲಾಕ್ ಬಸ್ಟರ್ ಹಿಟ್ ಪೇರ್ ಅನ್ನೋಂಥದ್ದು.
ಅಲ್ಲ, ಅದು ಖಂಡಿತವಾಗ್ಲು. ಯಾಕೆಂದರೆ ನಾನು ಒಂದು ಸ್ಟೆಪ್ಪು ನನ್ನ ಕೆರಿಯರಲ್ಲಿ ಮೇಲೆ ಬಂದೆ ಅಂದರೆ ಅದಕ್ಕೆ ಅಧ್ಯಕ್ಷ ಸಿನಿಮಾನೇ ಕಾರಣ. ಅಧ್ಯಕ್ಷ ಸಿನಿಮಾದಲ್ಲಿ ನಾನು ಇದ್ದೀನಿ ಅಂದರೆ ಆ ಕ್ರೆಡಿಟ್ ಎಲ್ಲ ಶರಣ್ ಸರ್ಗೆ ಹೋಗಬೇಕು.
ಏಕೆಂದರೆ ಅವರು ಅವತ್ತಿಗೆ ಯಾರು, ನಾನು ಹೊಸ್ಬನ್ ಲೆಕ್ಕನೇ ಅವತ್ತಿಗೆ, ಹೊಸ್ಬ ಇವನು ಹಂಗೆ ಹಿಂಗೆ ಯಾವುದೂ ನೋಡದೆ ಈಕ್ವಲ್ ಅವ್ರ ಕ್ಯಾರೆಕ್ಟರ್ ಲೆವೆಲ್ಗೆ ಇದ್ರೂ ಅವ್ರು ಯಾವುದೂ ತಗೊಳ್ಳದೆ ಚೆನ್ನಾಗಿ ಮಾಡೋಣ ಬನ್ನಿ ಅಂತೇಳಿ ಅಧ್ಯಕ್ಷ ಮಾಡಿದ್ವಿ. ಅಲ್ಲಿಂದ ಎಲ್ಲ ಸಿನಿಮಾಗಳು ಅವ್ರ ಜೊತೆ ಮಾಡ್ಕೊಂಬಂದ್ವಿ. ಲಾಸ್ಟ್ ನಂದು ಉಪಾಧ್ಯಕ್ಷ ಎಲ್ಲ ಅವ್ರು ಯಾವ ಸಿನಿಮಾದಲ್ಲೂ ಗೆಸ್ಟ್ ಅಪಿಯರೆನ್ಸ್ ಎಲ್ಲ ಮಾಡಿಲ್ಲ ಅವ್ರು ಇದುವರೆಗೂ ಹೀರೋ ಆದಮೇಲೆ. ಬಟ್ ಕೇಳಿದ ತಕ್ಷಣ ಇಲ್ಲ ನೀವು ಒಂದು ಕ್ಯಾರೆಕ್ಟ್ರ್ ಮಾಡಿಕೊಡ್ಬೇಕಂತ ಏನೂ ಮಾತಾಡದೆ ಬಂದು ಮಾಡಿಕೊಟ್ರು. ನಿಜವಾಗ್ಲೂ ನಂಗೆ ಅಣ್ಣನ ಥರ ಅವರು. ಮತ್ತೆ ಈಗ ಚೂಮಂತರು ತುಂಬ ಚೆನ್ನಾಗಿ ಹೋಗ್ತಿದೆ. ಒಂದು ಖುಷಿ ಆಗುತ್ತೆ, ಒಂದು ಬೆಸ್ಟ್ ಕಾಂಬಿನೇಷನ್, ಒಂದು ಬೆಸ್ಟ್ ಪೇರ್ ಅಂತ.
ಹೊಸ ವರ್ಷ.
ಹೌದು, ಹೊಸ ವರ್ಷ ಜನವರಿ ಚೆನ್ನಾಗಿದೆ ನನಗೆ ಆ್ಯಕ್ಚುಲಿ 2025. ಏಕೆಂದರೆ ಚೂಮಂತರು ಅದು ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ನಮ್ಮ ಲಕ್ಷ್ಮೀಪುತ್ರ ಮುಹೂರ್ತ ಆಯಿತು. ಮತ್ತು ಇನ್ನೊಂದು ಫಾರೆಸ್ಟ್ ಅಂತ ಒಂದು ಚಿತ್ರ ರಿಲೀಸ್ ಆಗಿದೆ.
ಫಾರೆಸ್ಟ್ ರಿಲೀಸು.
ಅದಕ್ಕೂ ಈಗ ನೋಡಿರೋರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಹೋದ ವರ್ಷ ಜನವರಿಲೇ ಉಪಾಧ್ಯಕ್ಷ ರಿಲೀಸ್ ಆಗಿದ್ದು. ಸೊ ಹಂಗಾಗಿ ಈ ವರ್ಷ 2025 ನನಗಂತೂ ತುಂಬ ಖುಷಿಯಿಂದ ಓಪನ್ ಆಗಿದೆ.
ಬಹಳಷ್ಟು ನಿರೀಕ್ಷೆ ಇದೆ ನಿಮ್ಮ ಅಭಿಮಾನಿಗಳಿಗೆ. ಈಗ chikkanna ಅವರ ಅಭಿಮಾನಿಗಳು ಸಂಘ ಫಸ್ಟ್ ಚಿಕ್ಕದಾಗಿತ್ತು, ಈಗ ದೊಡ್ಡದಾಗಿ ಆಗ್ತಾ ಇದೆ. ನಿಮ್ಮ ಮೇಲೆ ಅಷ್ಟು ನಿರೀಕ್ಷೆ ಇರುವಂಥದ್ದು, ಎಷ್ಟು ಜವಾಬ್ದಾರಿ ಇದೆ, ಜೊತೆಗೆ ಒತ್ತಡ ಅನ್ನುವಂಥದ್ದು ಏನಾದರೂ ಇದೆಯಾ?
ಒತ್ತಡ ಅನ್ನೋಂಥದ್ದು ಏನಿರಲ್ಲ, ಜವಾಬ್ದಾರಿ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಏಕೆಂದರೆ ಯಾರೇ ಆದ್ರೂ ಈಗ ನನ್ನಿಂದ ಎಕ್ಸ್ಪೆಕ್ಟ್ ಮಾಡೋದೇ ಕಾಮಿಡಿ. ಸೊ ಅದ್ರ ಜೊತೆಗೆ ಇನ್ನೂ ಒಂಚೂರು ಅದೇ ಯಾವಾಗಲೇ ಹೇಳಿದ್ನಲ್ಲ, ಫ್ಯಾಮಿಲಿ ಎಲಿಮೆಂಟ್ಸ್ ಎಲ್ಲ ಆ್ಯಡ್ ಮಾಡಿದ್ದೀವಿ ಅಂತ. ಖಂಡಿತವಾಗ್ಲೂ ಒಂದು ಜನಕ್ಕೆ ಇದು ಎಸ್ಪೆಷಲಿ ಲಕ್ಷ್ಮೀಪುತ್ರ ಏನಿದೆ ಈಗಿನ ಯೂತ್ಸು ನೋಡೋ ಅಂಥ ಫ್ಯಾಮಿಲಿ ಚಿತ್ರ. ಒಂದು ಒಳ್ಳೆ ಮೆಸೇಜು ಅಂತೂ ಇದ್ದೇ ಇರುತ್ತೆ.
ಲಕ್ಷ್ಮೀಪುತ್ರ ಅಂದ ತಕ್ಷಣ ದುಡ್ಡು ನೆನಪಾಗುತ್ತೆ. ಸೊ ನಿಮಗೆ ದುಡ್ಡು ಎಷ್ಟು ಇಂಪಾರ್ಟೆಂಟ್?
ನನಗಲ್ಲ, ಪ್ರತಿಯೊಬ್ಬರು ದುಡ್ಡು ಇಂಪಾರ್ಟೆಂಟೇ ಯಾರಿಗೇ ಆದ್ರೂ. ದುಡ್ಡಿಲ್ಲ ಅಂದರೆ ಏನಾಗಲ್ಲ ಅಲ್ಲ. ಈ ಸುಮ್ಮನೆ ಇನ್ನು ಒಂದು ಏನಕ್ಕೆ ಆದರೂ ದುಡ್ಡು ಬೇಕೇ ಬೇಕು. ಸೊ ಪ್ರತಿಯೊಬ್ಬರ ಜೀವನದಲ್ಲೂ ದುಡ್ಡು ತುಂಬ ಇಂಪಾರ್ಟೆಂಟು. ದುಡ್ಡು ಯಾರಿಗೆ ಬೇಡ ಅಂದರೆ ಯೋಗಿಗಳು, ಎಲ್ಲನೂ ತ್ಯಜಿಸ್ದವರು, ಜೀವನನೇ ನಶ್ವರ ಅಂತಿರ್ತಾರಲ್ಲ ಅಂಥವ್ರನ್ನ ಬಿಟ್ಟು ಇನ್ನು ನಾರ್ಮಲ್ ಲೈಫ್ ಬದುಕ್ತಿರೋ ಪ್ರತಿಯೊಬ್ಬರಿಗೂ ದುಡ್ಡು ಇಂಪಾರ್ಟೆಂಟು, ದುಡ್ಡು ಬೇಕೇ ಬೇಕು.
ಅಕಸ್ಮಾತಾಗಿ ನಿಮ್ಗೆ ದುಡ್ಡೆಲ್ಲಾದ್ರೂ ಸಿಕ್ಕಿದೆಯಾ? ಎಲ್ಲಾದ್ರೂ ನಡ್ಕೊಂಡು ಹೋಗ್ಬೇಕಾದ್ರೆ ರೋಡಲ್ಲಿ ಇಲ್ಲಿ ಸಿಗ್ತಾ ಇರೋದೆ ಕೂತಾಗ, ಹಂಗೆ ನಿಮ್ಗೆ ದುಡ್ಡೇ ನಿಮ್ಮನ್ನ ಹುಡ್ಕೊಂಡ್ ಬಂದಿರೋದಿದೆಯಾ?
ಇವತ್ತಿನ ತನಕ ನಾನು ಹುಡುಕ್ತಾನೆ ಇದ್ದೀನಿ, ಎಲ್ಲೂ ಸಿಕ್ಕಿಲ್ಲ. ದುಡ್ಡು ಯಾವತ್ತೂ ಹುಡ್ಕೊಂಬರಲ್ಲ. ಸೊ ನಾವು ಮಾಡೋ ಕೆಲಸ ನಿಯತ್ತಾಗಿ ಮಾಡಿದ್ರೆ 100% ಹುಡ್ಕೊಂಬರುತ್ತೆ. ಆ ಥರ ಸಿಕ್ಕಿರೋದೆಲ್ಲ ಇಲ್ಲ, ಕೆಲಸದಿಂದ ಸಿಕ್ಕಿದೆ.
ನನ್ ಕಡೆಯಿಂದ ಒಂದು ಕಾಂಪ್ಲಿಮೆಂಟ್ ಸರ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಫಿಟ್ ಆಗಿ, ಅಂದ್ರೆ ಫಿಟ್ನೆಸ್ ಫ್ರೀಕ್ ಆಗಿದ್ದೀರಾ ಅಂತ.
Thank you so much. ಇಲ್ಲ, ಮಾಡಲೇಬೇಕಲ್ಲ, ಏನು ಜಾಸ್ತಿ ಫಿಟ್ನೆಸ್ ಏನು ಮೇಂಟೈನ್ ಮಾಡ್ತಿಲ್ಲ. ಸ್ವಲ್ಪ ಹೊಟ್ಟೆ ಗಿಟ್ಟೆ ಎಲ್ಲ ಜಾಸ್ತಿ ಬಂದಿತ್ತು, ಅದನ್ನೊಂಚೂರು ಕಡಿಮೆ ಮಾಡ್ಕೊಂಡಿದ್ದೀನಿ ಅಷ್ಟೆ.
ಫ್ಯಾನ್ಸ್ ಜೊತೆಗೆ ನಾನ್ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ದು ರಾಕಿ ಭಾಯ್ ಯಶ್ ಸರ್ ಕಾಂಬಿನೇಷನ್ ಮತ್ತೆ ಯಾವಾಗ ಬರುತ್ತೆ? ಕಿರಾತಕ ಸಿನಿಮಾ ನೆನಪಾಗುತ್ತೆ ನಮ್ಗೆ ಪ್ರತಿ ಬಾರಿ ನಿಮ್ಮನ್ನ ನೋಡಿದಾಗ.
ಈಗ ಅವರು ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ಗೆ ಹೋಗ್ಬಿಟ್ಟಿದ್ದಾರೆ. ಸೊ ಆ ಥರದ ಸಿನಿಮಾಗಳಲ್ಲಿ ನಮ್ಮಂಥವ್ರ ಕ್ಯಾರೆಕ್ಟರ್ 100% ಇರಲ್ಲ ಅನ್ಕೊಂತೀನಿ. ನನಗೂ ಅಂತೂ ಖುಷಿ ಇದೆ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಯಾವುದಾದ್ರೂ ನೆಕ್ಸ್ಟ್ ಪಿಕ್ಚರ್ಲ್ಲಿ ಕರೆದ್ರೆ 100% ಮಾಡ್ತೀನಿ.
ಸಿಕ್ತಾ ಕೇಳ್ತಾ ಇರ್ತೀರಾ?
ಇವಾಗಲ್ಲ, ಅವಾಗಿಂದನೂ ಕೇಳ್ತಿದ್ದೀನಿ ನಾನು. ಹಾಂ,
ಟಾಕ್ಸಿಕ್ ನೋಡಿದ್ರ? ಟಾಕ್ಸಿಕ್ ಝಲಕ್ ಹೇಗಿದೆ? ಬಿಟ್ಟಿದ್ರು ಮೊನ್ನೆ ಗ್ಲಿಮ್ಸ್.
ಆ ಬರ್ಡೇ ಗ್ಲಿಮ್ಸು ನೋಡಿದೆ, ನಮ್ಗೊಂಥರ ಪ್ರೌಡ್ ಫೀಲು. ಹೆಮ್ಮೆ, ನಮ್ಮ ಭಯ್ಯ, ಆಮೇಲೆ ನಮ್ಮ ಕನ್ನಡದವರು ಫಸ್ಟು, ಅದಾದ ಅದಕ್ಕಿಂತ ಪರ್ಸ್ನಲ್ ಆಗಿ ನಮ್ಮ ಭಯ್ಯ ಇವತ್ತು ಈ ಮಟ್ಟಕ್ಕಿದ್ದಾರೆ. ಅವ್ರ ಹಾರ್ಡ್ ವರ್ಕು ಅಲ್ಲಿಗೆ ತಗೊಂಡೋಗಿದೆ. ಅದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹಿಟ್ಟಾಗುತ್ತೆ, ನೋ ಡೌಟ್ ಅದು.
chikkanna ಅವರ, ನಿಮ್ ಹೇರ್ ಸ್ಟೈಲ್ ಚೇಂಜ್ ಆಗಲ್ವಾ?
ಅಲ್ಲ, ನಂದಲ್ಲ, ಕರ್ಲಿ ಹೇರ್ ಇರೋರು ಯಾರ ಹೇರ್ ಸ್ಟೈಲು ಚೇಂಜ್ ಆಗಲ್ಲ. ನಮ್ಮ ಅಣ್ಣ ತಮ್ಮದಿರ್ದೆಲ್ಲ ಹಿಂಗೆ ಇರುತ್ತೆ.
ನಿಮ್ಮ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಬ್ರೌನಿ ಅನ್ನುವಂಥದ್ದು ಒಂದು ಸ್ಟಾಲ್ ಓಪನ್ ಮಾಡ್ಬಿಟ್ಟಿದ್ದಾರೆ ಚಾಟ್ಸ್ದು, ನೋಡಿದ್ರಾ? ಬಂತ ನಿಮ್ ಗಮನಕ್ಕೆ?
ನೋಡಿದೆ, ಯಾರೋ ಇಬ್ರು ಹೆಣ್ಮಕ್ಳು ಒಂದು ಬ್ರೌನಿ ನಾನು ಅಂತ ಒಂದು ಚಾಟ್ ಓಪನ್ ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಅವ್ರು ಯಾರು ಅಂತ ಗೊತ್ತಿಲ್ಲ. Thank you so much ಅವ್ರಿಗೆ. ಹಂಗೆ ಅವ್ರಿಗೆ ಒಳ್ಳೇದಾಗ್ಲಿ. ಸದ್ಯದಲ್ಲೇ ಹೋಗಿ ಮೀಟ್ ಮಾಡ್ತೀನಿ ಅವ್ರು.
ಫೇಮಸ್ ಮಾಡ್ಬಿಟ್ರಲ್ಲ ವರ್ಲ್ಡ್ ಬ್ರೌನಿ ಅನ್ನೋದು.
<laughs> ಸದ್ಯದಲ್ಲಿ ಮೀಟ್ ಆಗ್ತೀನಿ, ಯಾಕಂದ್ರೆ ಯಾರೋ ಕಾಲೇಜ್ ಸ್ಟೂಡೆಂಟ್ಸ್ ಅಂತ ಅವರು, ಹೋಗಿ ಮೀಟ್ ಆಗ್ತೀನಿ. ಒಳ್ಳೇದಾಗ್ಲಿ ಅವ್ರು.
ವೈಟ್ ಅಂಡ್ ವೈಟ್ ಬಟ್ಟೆ ಇದ್ದೀರಾ, ಸೊ ಹಾಗಾಗಿ ಮದ್ವೆ ಯಾವಾಗ?
ಮದುವೆ ಗೊತ್ತಿಲ್ಲ, ದೇವರು ಯಾವಾಗ ಆಶೀರ್ವಾದ ಮಾಡ್ತಾರೆ ಆವಾಗ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ನಮ್ಮ ಕೈಯಲ್ಲಿ ಇಲ್ಲ ಅಲ್ಲ.
ಅಲ್ಲ ಸರ್, ಮನೇಲಿ ಹುಡುಕ್ತಾರಾ, ನೀವೇ ಹುಡುಕೋತೀರಾ? ಯಾವ್ದು ಪ್ರಿಫರ್ ಮಾಡ್ತೀರಾ, ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ?
ಅರೇಂಜ್ ಮನೇಲಿ ಯಾರು ನೋಡ್ತಾರ ಅವ್ರು.
ಓಕೆ, ಕೊನೆ ಪ್ರಶ್ನೆ, ಸಂಕ್ರಾಂತಿ ಹಬ್ಬ ಹೇಗಿತ್ತು ನಿಮ್ಗೆ?
ಸಂಕ್ರಾಂತಿ ಹಬ್ಬ ಚೆನ್ನಾಗಿತ್ತು. ನಮ್ಮ ಹಸುಗಳಿಗೆಲ್ಲ ಬಣ್ಣ ಹಾಕಿ ಕಿಚ್ಚಾಯಿಸೋದನ್ನು ಬೆಂಕಿ ಹಾಕ್ಬಿಟ್ಟು ಅದನ್ನ ಕಿಚ್ಚಾಯಿಸೋದು ಅಂತ. ಸೊ ಊರಲ್ಲಿ ಹೋಗಿ ನಮ್ಮ ತೋಟದಲ್ಲಿ ಮಾಡಿದ್ವಿ.
ವೆರಿ ಆಲ್ the best ನಿಮ್ಮ ಸಿನಿಮಾಗೆ. Thank you so much.
Thank you, thank you so much.
ಇದಿಷ್ಟು ನಟ chikkanna ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.